ರಾಜ್ಯದ್ದೇ ಕಾಫಿ ಮತ್ತು ಮೆಣಸು. ಈಗೇನಾಗಿದೆ ಅಂದರೆ, ಕೇಂದ್ರ ಸರ್ಕಾರದ ಒಂದು ಕಾನೂನು ಇಟ್ಕೊಂಡು ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕಾಫಿ ಬೆಳೆಗಾರರ ಆಸ್ತಿಗಳನ್ನ, ಕಾಫಿ ತೋಟಗಳನ್ನ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬೆಲೆ ಬಾಳುವಂಥ ಲಕ್ಷ ಬೆಲೆ ಬಾಳುವಂಥ ಆಸ್ತಿಗಳನ್ನ ಕೇವಲ ಏಳು ಎಂಟು ಲಕ್ಷಕ್ಕೆ ಈ ಹರಾಜು ಮುಖೇನ ಕಾಫಿ ಬೆಳೆಗಾರರಿಗೆ ಗೊತ್ತಾಗಲ್ಲ.
ಲಕ್ಷ ಏಳು ಎಂಟು
ಅದು ಹರಾಜು ಮಾಡಿ ಅವನಿಗೆ ಹರಾಜಾಗಿ ಅವ್ನ ಜಮೀನು ಯಾರಿಗೋ ಯಾರೋ ಒಬ್ಬ ಬೇಕಾರೆ ಒಂದು ಐವತ್ತು ಎಕರೆ ಜಮೀನು ಇರುತ್ತೆ, ಸಾಲ ಇರುತ್ತೆ, ಅದು ಹರಾ ಹರಾಜಾಗಿ ಹರಾಜಾಗಿದೆ ಗೊತ್ತು. ಈ ಹರಾಜು ಅಂದರೆ ಇದರಲ್ಲಿ ಈ ಆನ್ಲೈನಲ್ಲಿ ಇವತ್ತು ಇದು ಮಾಡಿರೋದು ಕಾನೂನು.
ಆನ್ಲೈನಲ್ಲಿ
ರಾಷ್ಟ್ರದಲ್ಲಿ ಯಾರು ಕಳ್ಳರಿದ್ದಾರೆ ಅವ್ರಿಗೆ ಇದು ಆ್ಯಕ್ಷನ್ ಮಾಡಿರೋದು.
ಕಳ್ಳರಿದ್ದಾರೆ
ಆದರೆ ಈ ಬ್ಯಾಂಕ್ನವ್ರು ಏನು ಮಾಡ್ತಾವ್ರೆ, ಕಾಫಿ ಬೆಳೆಗಾರರದುವೆ ಈ ಆ್ಯಕ್ಷನ್ ಮುಖೇನ ಇವತ್ತು ಮಾಡಿ ಇವತ್ತು ಕಾಫಿ ಬೆಳೆಗಾರರು ಒಂದು ಕಡೆ ಕಳೆದ ಮೂರು ವರ್ಷದಿಂದ ಮಳೆ ಇಲ್ಲ, ಕಾಫಿ ಉದುರೋಗಿದೆ, ಕೊರೋನಾ ಇತ್ತು, ಕೋವಿಡ್ ಇತ್ತು, ಇದರಲ್ಲಿ ಸಂಕಷ್ಟದಲ್ಲಿರುವಾಗ ಈ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರನ್ನ ಇವತ್ತು ಬ್ಯಾಂಕ್ ಏನು ಲೀಡ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಹಲವಾರು ರಾಷ್ಟ್ರೀಕೃತ ಬ್ಯಾಂಕ್ಗಳು ಇವತ್ತು ರೈತರನ್ನು ಇವತ್ತು ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಸಿ ಅವ್ರ ಆಸ್ತಿಗಳನ್ನ ಬೇಕಾಬಿಟ್ಟು ಆ್ಯಕ್ಷನ್ ಮಾಡಿ ಅವ್ರ ವಸೂಲಿಗೋಸ್ಕರ ಅದನ್ನು ಯಾವುದೇ ನೋಟಿಸು ಗಿಟಿಸು ಏನು ಕೊಡ್ದಲೇ ಮನ ಬಂದಂತೆ ಅಂಟಿಸೋದು.
ಮಳೆ ಕೆನರಾ ಬ್ಯಾಂಕ್ ಮೇನ್ ಕೆನರಾ ಮನೆ ಬಂದು ಅಂಟಿಸ್ತಾರೆ.
ಯಾವತ್ತು ಆ್ಯಕ್ಷನ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಈ ಮಟ್ಟಕ್ಕಿದೆ. ಇದನ್ನು ನಾನು ಖಂಡಿಸ್ಬೇಕಾಗುತ್ತೆ. ಇದಕ್ಕೆ ದಯಮಾಡಿ ಇವತ್ತು ದೇವೇಗೌಡರಿಗಾಗಲೇ ಕೇಂದ್ರ ಸರ್ಕಾರದ ಪಿಯೂಷ್ ಗೋಯಲ್ಗೆ ಲೆಟ್ರು ಬರೆದಿದ್ದಾರೆ. ಎರಡನೇ ತಾರೀಕು ನಾನು ಜನವರಿಯಲ್ಲಿದ್ದಾಗ ಜಗನ್ನಾಥ್ ಅವರು ಡೆಲ್ಲಿಲಿ ನಾನಿದ್ದಾಗ ಕಳಿಸ್ಕೊಟ್ರು. ದೇವೇಗೌಡರು ನಾನು ಲೋಕಸಭಾ ಸದಸ್ಯರಿದ್ದಾಗ ಅಲ್ಲಿ ಪ್ರ ಪ್ರಧಾನಮಂತ್ರಿಗಳ ಕಚೇರಿನಲ್ಲೇ ಇದ್ದರು ಪಿಯೂಷ್ ಗೋಯಲ್. ಅದನ್ನು ಪರಿಶೀಲನೆ ಮಾಡ್ತೀನಿ ಅಂತ ಅವತ್ತು ಹೇಳಿದರು. ಆದರೆ ಅದು ಕೂಡಲೇ ಇವತ್ತು ಇಂಥ ಇದಕ್ಕೆ ಅವಕಾಶ ಕೊಡಬಾರ್ದು. ಒಂದು ಕಡೆ ಕಾಫಿ ಬೆಳೆಗಾರರು ಮಳೆ ಮತ್ತು ಇದರಿಂದ ಇದು, ಇನ್ನೊಂದು ಕಡೆ ಆನೆ ಕಾಟ.
ಮಳೆ ಬಂದು
ಇವತ್ತು ಆನೆ ಕಾಟ ಅಂದರೆ ಇವತ್ತು ಮನೆಗೆ ಹೋಗಲ್ಲಿ ಆ ಕಡೆ ಇರೋ ಕೂಲಿ ಕಾರ್ಮಿಕರಿರ್ಬೋದು, ಕಾಫಿ ಬೆಳೆಗಾರರಿರ್ಬೋದು, ಮನೆ ಸೇರ್ತೀವೋ ಇಲ್ವೋ ಅನ್ನೋ ಭಾವನೆ, ಕಾ ಆಮೇಲೆ ಒಂದೇ ಕಾಟ ಇವೆಲ್ಲ ಇದೆ.
ಆನೆ, ಕಾಡೆಮ್ಮೆ, ಚಿರತೆ
ಅದರಿಂದ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರನೂ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾನೀಗಾಗಲೇ ಲೋಕಸಭಾ ಸದಸ್ಯರು ನಿನ್ನೆ ಬಂದಿದ್ದಾರೆ, ಹೇಳಿದ್ದೀನಿ. ಈ ವಾರದಲ್ಲೇ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ ಎಲ್ಲ ಆಲ್ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ನಮ್ಮ ಜಿಲ್ಲೆಯ ಇವತ್ತು ಅಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಅದಕ್ಕೆ ಸಂಚಾಲಕರಿದ್ದಾರೆ, ಅವ್ರನ್ನ ಕರೆಯೋಕ್ಕೆ ಕೇಳಿದ್ದೀವಿ. ಕರೆದು ಇದನ್ನು ಕ ಅವರಿಗೆ ಒಂದು ಎಚ್ಚರಿಕೆ ಇದು ಕೊಡಬೇಕಾದ್ ನಾವು ಲೋಕಸಭಾ ಸದಸ್ಯರಿಗೆ ಹೇಳಿದ್ದೀನಿ. ಅವರು ಲೋಕಸಭಾ ಸದಸ್ಯ ಈಗಾಗಲೇ ಮುಖ್ಯ ನಿರ್ವಹಣಾಧಿಕಾರಿಗಳು ನಮ್ಮ ಜಿಲ್ಲಾ ಪಂಚಾಯತಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಆಲ್ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ಕರೆಸಿ ಈ ಥರ ಇಂಥವಕ್ಕೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ. ಅಂಥ ಸನ್ನಿವೇಶ ಬಂದರೆ ಮತ್ತೊಂದು ಸಾರಿ ನಾನು, ದೇವೇಗೌಡರು, ಪ್ರಜ್ವಲ್ ರೇವಣ್ಣ ಎಂ ಪಿ ಅವ್ರು ಸೇರಿ ನಮ್ಮ ಜಗನ್ನಾಥರು ಒಂದು ಐದಾರು ಜನ ಲಾಸ್ಟ್ ಟೈಮ್ ಕಾಫಿ ಬೆಳೆಗಾರರನ್ನೇ ನಾನು ಕರ್ಕೊಂಡು ಹೋಗಿದ್ದೆ.
ಕರ್ಕೊಂಡೋಗಿ ಎಲ್ಲ ಸುರೇಶ್ ಪ್ರಭು ಇದ್ದಾಗ, ಸುರೇಶ್ ಪ್ರಭು
ಕರ್ಕೊಂಡೋಗಿ ಎಲ್ಲ ಚರ್ಚೆ ಮಾಡಿದ್ದೆ ಹಿಂದೆ ಸುರೇಶ್ ಪ್ರಭುವ್ರ ಹತ್ರ ಚರ್ಚೆ ಮಾಡಿ ಎಲ್ಲ ಆಗಿತ್ತು. ಈಗ ಅದನ್ನು ಈಗ ಸುಮಾರು ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಇದೆ. ಮೆಟ್ರಿಕ್ ಟನ್ ಈ ವರ್ಷ ಮೂರುವರೆ ಲಕ್ಷ ಮೆಟ್ರಿಕ್ ಟನ್ ಆಗುವಂಥ ಸಂದರ್ಭ ಇದೆ.
ಈ ವರ್ಷ ಮೂರುವರೆ
ಇವತ್ತು ಈ ಸಂದರ್ಭದಲ್ಲಿ ಒಂದು ಕಡೆ ಕಾಫಿದು ಮಳೆ ಆಗ್ತಾಯಿದ್ರೆ ಮತ್ತೆ ತೊಂದರೆ ಆಗುತ್ತೆ ಅನ್ನೋದು ಒಂದು ಭಾವನೆ ಕಾಫಿ ಬೆಳೆಗಾರರಲ್ಲಿ ಉದುರೋಗ್ತಾ ಇದೆ.
ಅದು ಉದುರೋಗ್ತಾ ಇದೆ ಈ ವರ್ಷ.
ಅದರಿಂದ ಇವತ್ತು ಇದನ್ನು ಸದ್ಯಕ್ಕೆ ನಮ್ಮ ಯಾರು ರಾಷ್ಟ್ರೀಕೃತ ಬ್ಯಾಂಕ್ನವರೇ ಇಂಥವಕ್ಕೆ ಅವಕಾಶ ಕೊಡಬಾರ್ದು. ಯಾರು ಬೇರೆ ಇಂಡಸ್ಟ್ರೀಸ್ ಮಾಡೋರು ದುಡ್ಡು ತಗೊಂಡು ಪಡೆಯೋ ಅಂಥವ್ರನ್ನ ಬೇಕಾದ್ರೆ ಮಾಡ್ಕೊಳ್ಳಿ, ನಾವು ಬೇಡ ಅನ್ನಲ್ಲ. ನಮ್ಮ ರೈತಾಪಿ ಜನದ್ದು ಕಾಫಿ ಬೆಳೆಗಾರರಿರ್ಬೋದು, ಮೆಣಸಿರ್ಬೋದು, ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು ಅಂತ ನಾನು ಲೀಡ್ ಬ್ಯಾಂಕ್ನ ಇಲ್ಲಿ ಯಾರು ಇವರಿದ್ದಾರೆ ಅವರಿಗೆ ಹೇಳ್ತೀವಿ. ಏಕೆಂದರೆ ಇದಕ್ಕೆ ಇನ್ಶೂರೆನ್ಸು ಇಲ್ಲ.
ಇನ್ಶೂ ಆಮೇಲೆ ಇನ್ಶೂರೆನ್ಸ್ ಇಲ್ಲ ಇದಕ್ಕೆ.
ಅದರಿಂದ ನಾಡಿದ್ದು ಇದನ್ನು ಮೀಟಿಂಗ್ ಕರಿತೀವಿ ಒಂದು ಎರಡು ದಿವಸದಲ್ಲಿ. ಅಲ್ಲಿವರೆಗೆ ತಾಳ್ಮೆಯಿಂದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಜಿಲ್ಲೆಯ ಇಂಥವಕ್ಕೆಲ್ಲ ಅವಕಾಶ ಕೊಡಬಾರ್ದು ಅಂತ ಹೇಳ್ತೀವಿ. ಅಂಥ ಸನ್ನಿವೇಶ ಬಂದರೆ ಇವ್ರೇನಾದ್ರು ಮಾಡ್ದು ಹೋದರೆ ನಾವು ಡೆಲ್ಲಿಗೆ ಫೈನಾನ್ಸ್ ಮಿನಿಸ್ಟ್ರು ನಿರ್ಮಲಾ ಸೀತಾರಾಮನ್ ಇರ್ಬೋದು, ನಮ್ಮ ಏನು ಇವರು ಪಿಯೂಷ್ ಗೋಯಲ್ಲು, ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಮಾಡಿ, ನಿರ್ಮಲಾ ಸೀತಾರಾಮನ್ ಹಣಕಾಸು ಮಂತ್ರಿಗಳು, ಇವರು ಫಾರಿನ್ ಎಕ್ಸ್ಚೇಂಜ್ ಇವರೇ ತಾನೇ
ಸಿ ನಿರ್ಮಲಾ ಸೀತಾರಾಮನ್ ಇವರು ಕಾಮರ್ಸ್
ಕಾಮರ್ಸ್ ಮಿನಿಸ್ಟ್ರು, ಅವ್ರನ್ನೂ ಭೇಟಿ ಮಾಡಿ ನಾವು ಇದು ಮಾಡ್ತೀವಿ.
ಅಲ್ಲ ಸರ್, ಸಾಲ ಸರ್ ಈಗ ಸಾಲ ಕಾಫಿ ಬೆಳೆಗಾರ ಸಾಲ ಏನ್ ಮಾಡ್ಬೇಕು ಅಂತ ಈಗ?
ಗೊತ್ತಾಯ್ತಾ ಸರ್? ನಾನು ಹೇಳೋದು ಈ ತಡೀರಿ ಸರ್, ಅದನ್ನು ರೀ ರೀ ಇದು ಮಾಡಲಿ, ರೀಫೇಸ್ ಮಾಡಿ ಬಡ್ಡಿ ಇಲ್ದಲೆ ಆ ಬಡ್ಡಿನೆಲ್ಲ ತೆಗೆದಾಕಿ ರೀಫೇಸ್ ಮಾಡಿ ಸಾಲದ ಮನ್ನಾ ಮಾಡಿದ್ರೆ ಮಾಡಲಿ, ನಾವು ಬೇಡ ಅನ್ನಲ್ಲ, ಮನ್ನಾ ಮಾಡಿ ಅಂತ ಫಸ್ಟ್ ಕೇಳ್ತೀವಿ.
ರೀಫೇಸ್ ಮಾಡಿ ಇಂಟ್ರೆಸ್ಟ್ ಬಡ್ಡಿ ಇಲ್ದಲ್ಲ.
ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಿಂಗಿದೆ ಅಂದರೆ ಅದನ್ನು ರೀ ಇದು ಮಾಡಿ ರೀಫೇ ಇದನ್ನು ಮತ್ತೆ ಅವರಿಗೆ ರೀ ಇದನ್ನು ಸಾಲ ರಿನ್ಯೂ ಮಾಡೋದು, ಮತ್ತೆ ಬಡ್ಡಿ ಹಾಕ್ಬಾರ್ದು ಅಂತ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀನಿ. ಕುಮಾರಸ್ವಾಮಿ ಅವರ ಅಧಿಕಾರ ಇದ್ದಾಗ ಕಾಫಿ ಬೆಳೆಗಾರರು ಸಾಲ ಮನ್ನಾ ಮಾಡಬೇಕು ಅನ್ನೋ ಒಂದು ಚಿಂತನೆ ಇತ್ತು. ಅವತ್ತು ಬ್ಯಾಂಕ್ನವರು ಈ ರಾಜ್ಯದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ಜಿಲ್ಲಾ ಬ್ಯಾಂಕ್ಗಳೇನಾದ್ರು ಅವತ್ತು ಕುಮಾರಸ್ವಾಮಿ ಅವರ ಇಪ್ಪತ್ತೈದು ಸಾವಿರ ಕೋಟಿ ಕೊಡದು ಹೋಗಿದ್ರೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳೇನು ಮಾಡೋರು?
ಪುಕ್ಷಟೆ ಸಾಲ ರೈತರಿಂದ ವಸೂಲು ಮಾಡಿಕೊಟ್ಟಂಗೆ ಆಯ್ತು ಅವರಿಗೆ. ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, ಅವರೋಗಿ ಹರಾಜು ಹಾಕಿ ಕೋರ್ಟು ಕಚೇರಿ ಇವೆಲ್ಲ ಫ್ರೀಯಾಗಿ ಮಾಡಿಕೊಟ್ಬಿಟ್ವಲ್ಲ ನಾವೇ ರಾಜ್ಯ ಸರ್ಕಾರ. ಅದನ್ನು ದಯಮಾಡಿ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕಾಗತ್ತೆ. ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಂಥವಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಈ ವಾರದಲ್ಲೇ ನಾವು ನಮ್ಮ ಸ್ಥಳೀಯ ಶಾಸಕರು, ಬೇಕಾದ್ರೆ ಅವತ್ತು ಕಾಫಿ ಬೆಳೆಗಾರರು ಯಾರು ಇರ್ತಾರೆ ಅವ್ರನ್ನೂ ಕರೆಸ್ತೀವಿ. ಜಿಲ್ಲಾ ಬ್ಯಾಂಕ್ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಈ ವಾರದಲ್ಲಿ ಎಂ ಪಿ ಅವರು ಹೇಳಿದ್ದಾರೆ, ಎಂ ಪಿ ಆರ್ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಮಾಡೋವರೆಗೆ ದಯಮಾಡಿ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾನು ಒತ್ತಾಯ ಮಾಡ್ತೀನಿ.